ಹೆಲೋ ಎವ್ರಿವನ್, ನಮಸ್ತೆ. Welcome back to my Vidyaraj EduPoint YouTube channel. Yes, ಇವತ್ತಿನ ಕ್ಲಾಸ್ ಸಾಮಾನ್ಯ ಜ್ಞಾನದ ಹತ್ತು ಪ್ರಶ್ನೋತ್ತರಗಳಿರುತ್ತೆ. ಈಗಾಗಲೇ ನಾವು ಐದುನೂರ ಅರವತ್ತು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡಿದ್ದೀವಿ. ಎಸ್, ಇವತ್ತಿನ ಕ್ಲಾಸಲ್ಲಿಯೂ ಸಹ ನಾವು ಹತ್ತು ಪ್ರಶ್ನೋತ್ತರಗಳನ್ನ ನೋಡ್ತಾ ಇದ್ದೀವಿ. ಹಾಗಿದ್ರೆ ಬನ್ನಿ, ಸೀರಿಯಲ್ ನಂಬರು ಅರವತ್ತೊಂದನೇ ಪ್ರಶ್ನೆ, ಹಸಿರು ಮನೆ ಪರಿಣಾಮದ ಅನಿಲಗಳು ಯಾವುವು ಅಂತಕ್ಕಂಥದ್ದು. ಎಸ್, ಈ ಕ್ಲಾಸನ್ನು ನೋಡ್ತಾ ನೋಡ್ತಾ ಕ್ಲಾಸ್ ನಿಮಗೆ ಇಷ್ಟ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ಇದೇ ಮೊದಲೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಪ್ರಶ್ನೆಗೆ ನಿಮಗೆ ಉತ್ತರ ಏನಾದರೂ ಗೊತ್ತಿದ್ದರೆ ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಆನ್ಸರ್ ಮಾಡ್ತಾ ಬರಬಹುದು. ಎಸ್, ಹಾಗಿದ್ರೆ ಹಸಿರು ಮನೆ ಪರಿಣಾಮದ ಅನಿಲಗಳು ಯಾವುವು ಅಂತ ನೋಡೋಣ. ನೀರಾವಿ, ಇಂಗಾಲದ ಡೈಆಕ್ಸೈಡ್, ನೈಟ್ರಸ್ ಆಕ್ಸೈಡ್, ಮೀಥೇನ್ ಮತ್ತು ಓಜೋನ್ ಓಝೋನ್ ಇವು ಹಸಿರು ಮನೆ ಪರಿಣಾಮದ ಅನಿಲಗಳು ಆಗಿರುತ್ತೆ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ ಅರವತ್ತೆರಡನೇ ಪ್ರಶ್ನೆ, ಹರ್ಷವರ್ಧನನ ಕೃತಿಗಳನ್ನು ಹೆಸರಿಸಿ. ಹರ್ಷವರ್ಧನನ ಕೃತಿಗಳನ್ನು ಹೆಸರಿಸಿ. ಎಸ್, ಪ್ರತಿನಿತ್ಯ ಹತ್ತು ಪ್ರಶ್ನೆಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಅವುಗಳನ್ನ ನೀವು ಒಂದು ಬುಕ್ಕಲ್ಲಿ ನೋಟ್ ಕೂಡ ಮಾಡಿ ಇಟ್ಕೋಬಹುದು, ಇಲ್ಲ ಅಂತಂದರೆ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮಲ್ಲಿ ಚಾನಲಲ್ಲಿ ಲಭ್ಯ ಇದೆ. ಸೊ ಅದನ್ನು ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ಕೂಡ ತಗೊಂಡು ಇಟ್ಕೊಳ್ಬಹುದು. ಎಸ್, ಹಾಗಿದ್ರೆ ಹರ್ಷವರ್ಧನನ ಕೃತಿಗಳನ್ನು ಹೆಸರಿಸಿ. ಯಾವ ಹಾಗಿದ್ರೆ ಹರ್ಷವರ್ಧನನ ಕೃತಿಗಳು? ಪ್ರಿಯದರ್ಶಿಕ, ನಾಗಾನಂದ ಮತ್ತು ರತ್ನಾವಳಿ ಇವು ಹರ್ಷವರ್ಧನನ ಕೃತಿಗಳಾಗಿರುತ್ತೆ. ಎಸ್, ಅದೇ ರೀತಿ ಮುಂದಿನ ಪ್ರಶ್ನೆ ಅರವತ್ತ್ಮೂರನೇ ಪ್ರಶ್ನೆ, ಲವ್ ಆ್ಯಂಡ್ ಡೆತ್ ಕೃತಿಯನ್ನು ಬರೆದವರು ಯಾರು? ಎಸ್, ಲವ್ ಆ್ಯಂಡ್ ಡೆತ್ ಕೃತಿಯನ್ನು ಬರೆದವರು ಯಾರು? ಎಸ್, ಉತ್ತರ ಶ್ರೀ ಅರಬಿಂದೋ. ಶ್ರೀ ಅರಬಿಂದೋ ಅವರು ಲವ್ ಆ್ಯಂಡ್ ಡೆತ್ ಕೃತಿಯನ್ನು ಬರೆದಂತಹ ಕರ್ತೃ ಆಗಿರ್ತಾರೆ. ಅದೇ ರೀತಿ ಮುಂದಿನ ಪ್ರಶ್ನೆ ಅರವತ್ನಾಲ್ಕನೇ ಪ್ರಶ್ನೆ. ಎಸ್, ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಶುರು ಇರೋದ್ರಿಂದ ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ವಿಟಮಿನ್ ಬಿ ಸಿಕ್ಸ್ ಕೊರತೆಯಿಂದ ಬರುವ ರೋಗ ಯಾವುದು? ವಿಟಮಿನ್ ಬಿ ಸಿಕ್ಸ್ ಕೊರತೆಯಿಂದ ಬರುವ ರೋಗ ಯಾವುದು? ಓಕೆ, ಉತ್ತರ ನೋಡೋಣ. ಚರ್ಮ ರೋಗ. ವಿಟಮಿನ್ ಬಿ ಸಿಕ್ಸ್ ಕೊರತೆಯಿಂದ ಚರ್ಮ ರೋಗ ಬರುತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ, ಅರವತ್ತೈದನೇ ಪ್ರಶ್ನೆ, ಹಾಲಿನ ಸಾಂದ್ರತೆಯನ್ನು ಅಳೆಯುವ ಸಾಧನ ಯಾವುದು? ಹಾಲಿನ ಸಾಂದ್ರತೆಯನ್ನು ಅಳೆಯುವಂತಹ ಸಾಧನ ಯಾವುದು? ಎಸ್, ಉತ್ತರ ಲ್ಯಾಕ್ಟೋಮೀಟರ್. ಹಾಲಿನ ಸಾಂದ್ರತೆಯನ್ನು ಲ್ಯಾಕ್ಟೋಮೀಟರ್ ಎಂಬ ಅಳೆಯುವಂತಹ ಸಾಧನದಿಂದ ನಾವು ಅಳತೆ ಮಾಡ್ತೀವಿ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಅರವತ್ತಾರನೇ ಪ್ರಶ್ನೆ, ನವಸಾಗರ ಎಂದು ಕರೆಯಲ್ಪಡುವಂತಹ ಲವಣ ಯಾವುದು? ನವಸಾಗರ ಎಂದು ಕರೆಯಲ್ಪಡುವ ಲವಣ ಯಾವುದು?
ಎಸ್, ಉತ್ತರ ಅಮೋನಿಯಂ ಕ್ಲೋರೈಡ್. ಅಮೋನಿಯಂ ಕ್ಲೋರೈಡ್ ಅಂತಕ್ಕಂಥದ್ದು ನವಸಾಗರ ಎಂದು ಕರೆಯಲ್ಪಡುವ ಲವಣ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಅರವತ್ತೇಳನೇ ಪ್ರಶ್ನೆ, ಭಾರತದ ಪ್ರಥಮ ಖಾಸಗಿ ರೇಡಿಯೋ ಯಾವುದು? ಭಾರತದ ಪ್ರಥಮ ಖಾಸಗಿ ರೇಡಿಯೋ ಯಾವುದು? ಎಸ್, ಉತ್ತರ Radio City Bengaluru. Radio City Bengaluru ಭಾರತದ ಪ್ರಥಮ ಖಾಸಗಿ ರೇಡಿಯೋ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಅರವತ್ತೆಂಟನೇ ಪ್ರಶ್ನೆ, ರಿಂಗಿಟ್ ಯಾವ ದೇಶದ ಕರೆನ್ಸಿ? ಪ್ರತಿಯೊಂದು ದೇಶದ ಕರೆನ್ಸಿ ಬಗ್ಗೆಯೂ ನೀವು ತಿಳ್ಕೊಳ್ಬೇಕು, ಯಾಕಂದರೆ ಸೋಷಿಯಲಲ್ಲಿ ನಿಮಗೆ ಹೊಂದಿಸಿ ಬರೆಯಿರಿ ಅಂತ ಕೂಡ ಕ್ವಶನ್ ಆಗ್ಬೋದು, ಅಥವಾ ಆ ಕರೆನ್ಸಿಯನ್ನು ಕೊಟ್ಟು ಇದು ಯಾವ ದೇಶದ್ದು ಅಂತ ಕೂಡ ಆಪ್ಷನಲ್ಲಿ ಕೊಡ್ಬೋದು. ಸೊ ಹಾಗಾಗಿ ಪ್ರತಿಯೊಂದು ದೇಶದ ಕರೆನ್ಸಿ ಬಗ್ಗೆ ನೀವು ತಿಳ್ಕೊಳ್ಳಿ, ಯಾವ್ಯಾವ ದೇಶದ್ದು ಯಾವ್ಯಾವ ಕರೆನ್ಸಿ ಅಂತ. ಎಸ್, ಹಾಗಿದ್ರೆ ರಿಂಗಿಟ್ ಯಾವ ದೇಶದ ಕರೆನ್ಸಿ ಅಂತಕ್ಕಂಥದ್ದು? ಉತ್ತರ ಬಂದು ಮಲೇಷಿಯಾ ದೇಶದ ಕರೆನ್ಸಿ ರಿಂಗಿಟ್ ಆಗಿರತ್ತೆ. ಎಸ್, ಮುಂದಿನ ಪ್ರಶ್ನೆ, ಅರವತ್ತೊಂಬತ್ತನೇ ಪ್ರಶ್ನೆ, ಕೇಂದ್ರ ಹಣಕಾಸು ಆಯೋಗದ ಕುರಿತು ತಿಳಿಸುವಂತಹ ವಿಧಿ ಯಾವುದು? ಕೇಂದ್ರ ಹಣಕಾಸು ಆಯೋಗದ ಕುರಿತು ತಿಳಿಸುವಂತಹ ವಿಧಿ ಯಾವುದು? ಎಸ್, ಉತ್ತರ ಎರಡುನೂರ ಎಂಬತ್ತನೇ ವಿಧಿ. ಎಸ್, ಎರಡುನೂರ ಎಂಬತ್ತನೇ ವಿಧಿ ಕೇಂದ್ರ ಹಣಕಾಸು ಆಯೋಗದ ಕುರಿತು ತಿಳಿಸುವಂತಹ ವಿಧಿಯಾಗಿರುತ್ತೆ. ಎಸ್, ಅದೇ ರೀತಿ ಈ ಒಂದು ಕ್ಲಾಸ್ನ ಕೊನೆಯ ಪ್ರಶ್ನೆ ಸ್ನೇಹಿತರೆ, ಹತ್ತನೇ ಪ್ರಶ್ನೆ ಅಥವಾ ಎಪ್ಪತ್ತನೇ ಪ್ರಶ್ನೆ, ಅರವತ್ತನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರು? ಅರವತ್ತನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರು? ಎಸ್, ಉತ್ತರ ನೋಡೋಣ. ಪುರುಷೋತ್ತಮ ದಾಸ್ ಡಂಟನ್ ಸಾರಿ ಟಂಡನ್ ಪುರುಷೋತ್ತಮ ದಾಸ್ ಟಂಡನ್ ಸಾವಿರದ ಒಂಬೈನೂರ ಐವತ್ತು ನಾಸಿಕ್ನಲ್ಲಿ. ಅರವತ್ತನೇ ಭಾರತೀಯ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು ಪುರುಷೋತ್ತಮ್ ದಾಸ್ ಟಂಡನ್. ಯಾವಾಗ ಅಂದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಯಾವ ಪ್ರದೇಶ ಅಂತಂದರೆ ನಾಸಿಕ್ ಎಂಬಲ್ಲಿ. ಓಕೆ, ಇದಷ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ಈ ಜಿ ಕೆ ಕ್ಲಾಸ್ನ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಅಂತ ಅನಿಸಿದರೆ ಅಥವಾ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ. ಎಲ್ಲರೂ ಸಹ ಲೈಕ್ ಮಾಡ್ತಾ ಬನ್ನಿ. ಅದೇ ರೀತಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸಬ್ರು ಇದೇ ಮೊದಲು ಬಾರಿ ನಮ್ಮ ಕ್ಲಾಸನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ಬರ್ತಿಳಿಸಿ. Thank you so much for everyone. ಇದೇ ರೀತಿ ನಮ್ಮ ಕ್ಲಾಸ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ.